ಬಿಹಾರ ಚುನಾವಣೆ ಸೋಲು ರಾಜ್ಯ ಕಾಂಗ್ರೆಸ್ ಒಂದು ಎಚ್ಚರಿಕೆ ಗಂಟೆನಾ ಸರ್? ಮುಂದಿನ ದಿನಗಳಲ್ಲಿ ಎಚ್ಚೆತ್ತುಕೊಂಡಿರೋದಕ್ಕೆ ಅನ್ನೋದು.
ಎಲ್ರಿಗೂ ಎಚ್ಚರಿಕೆ ಗಂಟೆ. ಯಾಕೆಂದರೆ ಯಾರೂ ನಿರೀಕ್ಷೆ ಮಾಡದಿದ್ದ ರೀತಿ 243ರಲ್ಲಿ 202 ಗೆದ್ದಿದ್ದಾರೆ ಅಂದರೆ ಈ ನನಗೆ ಆಶ್ಚರ್ಯ. ಏನು ಓಟು ಒತ್ತಟ್ಟಿಗೆ ಒಂದೇ ಕಡೆ ಹಾಕ್ಬಿಟ್ಟಿದಾರಲ್ಲ, ಇಲ್ಲ ಮಿಷಿನ್ಗಳು ಹಂಗೆ ಒತ್ಕೊಂಡ್ಬಿಟ್ಟಿದೆಯೋ, ಇಲ್ಲ ಜನರೇ ಹಾಕಿದಾರೋ, ಇಲ್ಲ 50 ಕಡೆ ಮೈನಾರಿಟಿ ಮೆಜಾರಿಟಿರೋ ಬೇಕಾದ್ರೆ 4-5 ಗೆದ್ದಿದ್ದಾರೆ ಅಷ್ಟೇ. ಈ ಥರ ಇದ್ದಾವೆ. I don't know, really astonishing. ಮತ್ತು ಓಟುದು ಪರಿಷ್ಕರಣೆ ಮಾಡುವಾಗ ಸುಮಾರು 65 ಲಕ್ಷಕ್ಕೂ ಹೆಚ್ಚು ಓಟನ್ನ ಡಿಲೀಟ್ ಮಾಡಿದ್ದಾರೆ, 18 ಲಕ್ಷ ಆ್ಯಡ್ ಮಾಡಿದ್ದಾರೆ ಎಲೆಕ್ಷನ್ ಟೈಮಲ್ಲಿ. ಅದಕ್ಕಿಂತ ಹೆಚ್ಚಾಗಿ 10,000 ರೂಪಾಯಿನ 2-3 ತಿಂಗಳು ಎಲೆಕ್ಷನ್ ಇದೆ ಅನ್ನುವಾಗ ನೇರವಾಗಿ ಮಹಿಳಾ ಮಾತ್ರ 1 ಕೋಟಿಗೆ ಹೆಚ್ಚು ಮಹಿಳೆ ಕೊಟ್ಟಿದ್ದಾರಲ್ಲ, ಅದು ಓಟನ್ನು ಬ್ರೈಬ್ ಮಾಡ್ದಂಗಲ್ವಾ ವೋಟರ್ಸ್ನ. Election Commission, I don't know how they allowed the government to take such decision, paying money of worth of 10,000 rupees. ಬಿಹಾರದಲ್ಲಿ ಎರಡೇ ಕ್ಲಾಸ್ ಇರೋದು, ಪೂರ್ ಆ್ಯಂಡ್ the rich. ಆ ಪೂರ್ ಪೀಪಲ್ಲು ದುಡ್ಡೇ ನೋಡಿರೋದಿಲ್ಲ. 2,000 3,000 10,000 ಒಮ್ಮೆಗೆ ಕೊಟ್ಬಿಟ್ರೆ ಅವ್ರಿಗೇನು ಅವರು ವೋಟರ್ ರೈಟ್ ಆಗಲಿ ಇನ್ನೊಂದಾಗಲಿ ಆ ಜಾಗೃತಿ ಆಗಲಿ, ಅದು ನನಗೆ ಆಶ್ಚರ್ಯ. ಮತ್ತು I don't know why Election Commission allowed this and why it is not saying anything. It is astonishing.
Sir,
ಈ ಥರ ಆದರೆ ನೆಕ್ಸ್ಟು ಎಲೆಕ್ಷನ್ ಹೆಂಗೆ ಫೇಸ್ ಮಾಡೋದು, ಡೆಮಾಕ್ರಸಿನ ಹೆಂಗೆ ಉಳಿಸೋದು?
ಸರ್, ನಿಮ್ಗಿರುವ ಡೌಟ್ ಏನು ಸರ್? ಅಂದ್ರೆ ವೋಟ್ ಚೋರಿನ ಅಥವಾ EVM ಅಥವಾ ಜನನೇ ಒಂದ್ ಕಡೆ ವೋಟ್ ಹಾಕಿದ್ದಾರೆ ಅಂತ?
ಇಲ್ಲ, EVM, vote ಚೋರು ಮತ್ತು ಈ ಥರ ವೋಟರ್ಸೇ ಬ್ರೈಬ್ ಮಾಡೋದು ಗೌರ್ಮೆಂಟನ್ನೇ ಮಾಡಿ ಒಂದು ಪಾರ್ಟಿ ಕೊಟ್ಬಿಟ್ರೆ ಎಲೆಕ್ಷನ್ ಕಮಿಷನ್ನು ಏನು ಮಾತಾಡದೇ ಇರೋದು ನನಗೆ ಆಶ್ಚರ್ಯ.
ಸರ್, 3 ತಿಂಗಳದು ಗೃಹಲಕ್ಷ್ಮಿ ಹಣ ಉಳಿಸ್ಕೊಂಡು ಲೋಕಸಭೆ ಚುನಾವಣೆಗೆ 15 ದಿನ ಇರೋತ್ತಿಗೆ ನಿಮ್ಮ ಸರ್ಕಾರವು ಹಾಕಿತ್ತಲ್ವ ಸರ್ ರಾಜ್ಯದಲ್ಲಿ?
ಗೃಹಲಕ್ಷ್ಮಿ ಹಣ ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿ ಹಿಡಿದು ಕೊಟ್ಟಿರಲಿಲ್ಲ. ಎಲೆಕ್ಷನ್
ಲೋಕಸಭೆ ಚುನಾವಣೆಯಲ್ಲಿ ಮಾಡಿದ್ರು.
ಮೊದಲೇ ಕೊಟ್ಟಿರಿ. It's a election manifesto promise. ಪ್ರಣಾಳಿಕೆಯಲ್ಲಿ ಜನತೆಗೆ ಕೊಟ್ಟ ಆಶ್ವಾಸನೆ ಅದು ಈಡೇರಿಸ್ತಾ ಇದ್ವಿ. ಆಗದ್ದು ನಿಧನ ಆಗಿತ್ತು, ಆಮೇಲೆ ಕೊಟ್ಟರು. ಹಂಗನ್ಬಿಟ್ಟು ಹೊಸ್ದಾಗಿ ತಗೊಳ್ಳಿ ನೀವು ಅಂತೇನು ಕೊಟ್ಟಿಲ್ವಲ್ಲ ಬಿಹಾರದ ರೀತಿಯಲ್ಲಿ.
ಈಗ DK Shivakumar ಕೂಡ ಡೆಲ್ಲಿಯಲ್ಲಿ ಇದ್ದಾರೆ. ಕ್ಯಾಬಿನೆಟ್ ಪುನರ್ರಚನೆ ಬೇಡ, ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಅವ್ರು ಪಟ್ಟು ಹಿಡಿದು ಕೂತಿದ್ದಾರೆ.
ಇದು ಯಾವುದೋ ನನಗೆ ಗೊತ್ತಿಲ್ಲ. DK Shivakumar ನಮ್ಮ ಪಕ್ಷದ ಅಧ್ಯಕ್ಷರು, ಪಕ್ಷದ ಆಗುಹೋಗುಗಳ ಬಗ್ಗೆ, ಸರ್ಕಾರ ಚೆನ್ನಾಗಿ ನಡೆದ ಬಗ್ಗೆ, stable and able governance and ಗೌರ್ಮೆಂಟಿಗೆ ಎಲ್ರಿಗೂ ಕಾಳಜಿ ಇದೆ. ಅದಾಗಬೇಕಾದ್ರೆ ಏನು ಮಾಡಬೇಕು ಅಂತ ಹೈಕಮಾಂಡು, ಮುಖ್ಯಮಂತ್ರಿಗಳು, ಪಾರ್ಟಿ ಅಧ್ಯಕ್ಷರು ಎಲ್ಲ ಸೇರಿ ತೀರ್ಮಾನ ಮಾಡ್ತಾರೆ.
ಬಿಹಾರ ಚುನಾವಣೆ ಸೋಲು ರಾಜ್ಯ ಕಾಂಗ್ರೆಸ್ ಒಂದು ಎಚ್ಚರಿಕೆ ಗಂಟೆನಾ ಸರ್? ಮುಂದಿನ ದಿನಗಳಲ್ಲಿ ಎಚ್ಚೆತ್ತುಕೊಂಡಿರೋದು
ಎಲ್ರಿಗೂ ಎಚ್ಚರಿಕೆ ಗಂಟೆ. ಯಾಕೆಂದರೆ ಯಾರೂ ನಿರೀಕ್ಷೆ ಮಾಡದಿದ್ದ ರೀತಿ 243ರಲ್ಲಿ 202 ಗೆದ್ದಿದ್ದಾರೆ ಅಂದರೆ ಈ ನನಗೆ ಆಶ್ಚರ್ಯ. ಏನು ಓಟು ಒತ್ತಟ್ಟಿಗೆ ಒಂದೇ ಕಡೆ ಹಾಕ್ಬಿಟ್ಟಿದಾರಲ್ಲ, ಇಲ್ಲ ಮಿಷಿನ್ಗಳು ಹಂಗೆ ಒತ್ಕೊಂಡ್ಬಿಟ್ಟಿದೆಯೋ, ಇಲ್ಲ ಜನರೇ ಹಾಕಿದಾರೋ, ಇಲ್ಲ 50 ಕಡೆ ಮೈನಾರಿಟಿ ಮೆಜಾರಿಟಿರೋ ಬೇಕಾದ್ರೆ 4-5 ಗೆದ್ದಿದ್ದಾರೆ ಅಷ್ಟೇ. ಈ ಥರ ಇದ್ದಾವೆ. I don't know, really astonishing. ಮತ್ತು ಓಟುದು ಪರಿಷ್ಕರಣೆ ಮಾಡುವಾಗ ಸುಮಾರು 65 ಲಕ್ಷಕ್ಕೂ ಹೆಚ್ಚು ಓಟನ್ನ ಡಿಲೀಟ್ ಮಾಡಿದ್ದಾರೆ, 18 ಲಕ್ಷ ಆ್ಯಡ್ ಮಾಡಿದ್ದಾರೆ ಎಲೆಕ್ಷನ್ ಟೈಮಲ್ಲಿ. ಅದಕ್ಕಿಂತ ಹೆಚ್ಚಾಗಿ 10,000 ರೂಪಾಯಿನ 2-3 ತಿಂಗಳು ಎಲೆಕ್ಷನ್ ಇದೆ ಅನ್ನುವಾಗ ನೇರವಾಗಿ ಮಹಿಳಾ ಮಾತ್ರ 1 ಕೋಟಿಗೆ ಹೆಚ್ಚು ಮಹಿಳೆ ಕೊಟ್ಟಿದ್ದಾರಲ್ಲ, ಅದು ಓಟನ್ನು ಬ್ರೈಬ್ ಮಾಡ್ದಂಗಲ್ವಾ ವೋಟರ್ಸ್ನ. Election Commission, I don't know how they allowed the government to take such decision, paying money of worth of 10,000 rupees. ಬಿಹಾರದಲ್ಲಿ ಎರಡೇ ಕ್ಲಾಸ್ ಇರೋದು, ಪೂರ್ ಆ್ಯಂಡ್ the rich. ಆ ಪೂರ್ ಪೀಪಲ್ಲು ದುಡ್ಡೇ ನೋಡಿರೋದಿಲ್ಲ. 2,000 3,000 10,000 ಒಮ್ಮೆಗೆ ಕೊಟ್ಬಿಟ್ರೆ ಅವ್ರಿಗೇನು ಅವ್ರ ವೋಟರ್ ರೈಟ್ ಆಗಲಿ ಇನ್ನೊಂದಾಗಲಿ ಆ ಜಾಗೃತಿ ಆಗಲಿ, ಅದು ನನಗೆ ಆಶ್ಚರ್ಯ. ಮತ್ತು I don't know why Election Commission allowed this and why it is not saying anything. It is astonishing.
Sir,
ಈ ಥರ ಆದರೆ ನೆಕ್ಸ್ಟು ಎಲೆಕ್ಷನ್ ಹೆಂಗೆ ಫೇಸ್ ಮಾಡೋದು, ಡೆಮಾಕ್ರಸಿನ ಹೆಂಗೆ ಉಳಿಸೋದು?
ಸರ್, ನಿಮ್ಗಿರುವ ಡೌಟ್ ಏನು ಸರ್? ಅಂದ್ರೆ ವೋಟ್ ಚೋರಿನ ಅಥವಾ EVM ಅಥವಾ ಜನನೇ ಒಂದ್ ಕಡೆ ವೋಟ್ ಹಾಕಿದ್ದಾರೆ ಅಂತ?
ಇಲ್ಲ, EVM vote ಚೋರು ಮತ್ತು ಈ ಥರ ವೋಟರ್ಸೇ ಬ್ರೈಬ್ ಮಾಡೋದು ಗೌರ್ಮೆಂಟನ್ನೇ ಮಾಡಿ ಒಂದು ಪಾರ್ಟಿ ಕೊಟ್ಬಿಟ್ರೆ ಎಲೆಕ್ಷನ್ ಕಮಿಷನ್ನು ಏನು ಮಾತಾಡದೇ ಇರೋದು ನನಗೆ ಆಶ್ಚರ್ಯ.
ಸರ್, 3 ತಿಂಗಳದು ಗೃಹಲಕ್ಷ್ಮಿ ಹಣ ಉಳಿಸ್ಕೊಂಡು ಲೋಕಸಭೆ ಚುನಾವಣೆಗೆ 15 ದಿನ ಇರೋತ್ತಿಗೆ ನಿಮ್ಮ ಸರ್ಕಾರವು ಹಾಕಿತ್ತಲ್ವ ಸರ್ ರಾಜ್ಯದಲ್ಲಿ?
ಗೃಹಲಕ್ಷ್ಮಿ ಹಣ ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿ ಹಿಡಿದು ಕೊಟ್ಟಿರಲಿಲ್ಲ. ಎಲೆಕ್ಷನ್ ಮೊದಲೇ ಎಲೆಕ್ಷನ್ ಮೊದಲೇ ಕೊಟ್ಟಿರಿ.
ಲೋಕಸಭೆ ಚುನಾವಣೆಯಲ್ಲಿ ಮಾಡಿದ್ರು.
It's a election manifesto promise. ಪ್ರಣಾಳಿಕೆಯಲ್ಲಿ ಜನತೆಗೆ ಕೊಟ್ಟ ಆಶ್ವಾಸನೆ ಅದು ಈಡೇರಿಸ್ತಾ ಇದ್ವಿ. ಆಗದ್ದು ನಿಧನ ಆಗಿತ್ತು, ಆಮೇಲೆ ಕೊಟ್ಟರು. ಹಂಗನ್ಬಿಟ್ಟು ಹೊಸ್ದಾಗಿ ತಗೊಳ್ಳಿ ನೀವು ಅಂತೇನು ಕೊಟ್ಟಿಲ್ವಲ್ಲ ಬಿಹಾರದ ರೀತಿಯಲ್ಲಿ.
ಈಗ DK Shivakumar ಕೂಡ ಡೆಲ್ಲಿಯಲ್ಲಿ ಇದ್ದಾರೆ. ಕ್ಯಾಬಿನೆಟ್ ಪುನರ್ರಚನೆ ಬೇಡ, ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಅವ್ರು ಪಟ್ಟು ಹಿಡಿದು ಕೂತಿದ್ದಾರೆ.
ಇದು ಯಾವುದೋ ನನಗೆ ಗೊತ್ತಿಲ್ಲ. DK Shivakumar ನಮ್ಮ ಪಕ್ಷದ ಅಧ್ಯಕ್ಷರು, ಪಕ್ಷದ ಆಗುಹೋಗುಗಳ ಬಗ್ಗೆ, ಸರ್ಕಾರ ಚೆನ್ನಾಗಿ ನಡೆದ ಬಗ್ಗೆ, stable and able governance and ಗೌರ್ಮೆಂಟಿಗೆ ಎಲ್ರಿಗೂ ಕಾಳಜಿ ಇದೆ. ಅದಾಗಬೇಕಾದ್ರೆ ಏನು ಮಾಡಬೇಕು ಅಂತ ಹೈಕಮಾಂಡು, ಮುಖ್ಯಮಂತ್ರಿಗಳು, ಪಾರ್ಟಿ ಅಧ್ಯಕ್ಷರು ಎಲ್ಲ ಸೇರಿ ತೀರ್ಮಾನ ಮಾಡ್ತಾರೆ.
ಬಿಹಾರ ಚುನಾವಣೆ ಸೋಲು ರಾಜ್ಯ ಕಾಂಗ್ರೆಸ್ ಒಂದು ಎಚ್ಚರಿಕೆ ಗಂಟೆನಾ ಸರ್ ಮುಂದಿನ ದಿನಗಳಲ್ಲಿ ಎಚ್ಚೆತ್ತುಕೊಂಡಿರೋದು
ಎಲ್ರಿಗೂ ಎಚ್ಚರಿಕೆ ಗಂಟೆ. ಯಾಕೆಂದರೆ ಯಾರೂ ನಿರೀಕ್ಷೆ ಮಾಡದಿದ್ದ ರೀತಿ 243ರಲ್ಲಿ 202 ಗೆದ್ದಿದ್ದಾರೆ ಅಂದರೆ ಈ ನನಗೆ ಆಶ್ಚರ್ಯ. ಏನು ಓಟು ಒತ್ತಟ್ಟಿಗೆ ಒಂದೇ ಕಡೆ ಹಾಕ್ಬಿಟ್ಟಿದಾರಲ್ಲ, ಇಲ್ಲ ಮಿಷಿನ್ಗಳು ಹಂಗೆ ಒತ್ಕೊಂಡ್ಬಿಟ್ಟಿದೆಯೋ, ಇಲ್ಲ ಜನರೇ ಹಾಕಿದಾರೋ, ಇಲ್ಲ 50 ಕಡೆ ಮೈನಾರಿಟಿ ಮೆಜಾರಿಟಿರೋ ಬೇಕಾದ್ರೆ 4-5 ಗೆದ್ದಿದ್ದಾರೆ ಅಷ್ಟೇ. ಈ ಥರ ಇದ್ದಾವೆ. I don't know, really astonishing. ಮತ್ತು ಓಟುದು ಪರಿಷ್ಕರಣೆ ಮಾಡುವಾಗ ಸುಮಾರು 65 ಲಕ್ಷಕ್ಕೂ ಹೆಚ್ಚು ಓಟನ್ನ ಡಿಲೀಟ್ ಮಾಡಿದ್ದಾರೆ, 18 ಲಕ್ಷ ಆ್ಯಡ್ ಮಾಡಿದ್ದಾರೆ ಎಲೆಕ್ಷನ್ ಟೈಮಲ್ಲಿ. ಅದಕ್ಕಿಂತ ಹೆಚ್ಚಾಗಿ 10,000 ರೂಪಾಯಿನ 2-3 ತಿಂಗಳು ಎಲೆಕ್ಷನ್ ಇದೆ ಅನ್ನುವಾಗ ನೇರವಾಗಿ ಮಹಿಳಾ ಮಾತ್ರ 1 ಕೋಟಿಗೆ ಹೆಚ್ಚು ಮಹಿಳೆ ಕೊಟ್ಟಿದ್ದಾರಲ್ಲ, ಅದು ಓಟನ್ನು ಬ್ರೈಬ್ ಮಾಡ್ದಂಗಲ್ವಾ ವೋಟರ್ಸ್ನ. Election Commission, I don't know how they allowed the government to take such decision, paying money of worth of 10,000 rupees. ಬಿಹಾರದಲ್ಲಿ ಎರಡೇ ಕ್ಲಾಸ್ ಇರೋದು, ಪೂರ್ ಆ್ಯಂಡ್ the rich. ಆ ಪೂರ್ ಪೀಪಲ್ಲು ದುಡ್ಡೇ ನೋಡಿರೋದಿಲ್ಲ. 2,000 3,000 10,000 ಒಮ್ಮೆಗೆ ಕೊಟ್ಬಿಟ್ರೆ ಅವ್ರಿಗೇನು ಅವರು ವೋಟರ್ ರೈಟ್ ಆಗಲಿ ಇನ್ನೊಂದಾಗಲಿ ಆ ಜಾಗೃತಿ ಆಗಲಿ, ಅದು ನನಗೆ ಆಶ್ಚರ್ಯ. ಮತ್ತು I don't know why Election Commission allowed this and why it is not saying anything. It is astonishing. ಈ ಥರ ಆದರೆ ನೆಕ್ಸ್ಟು ಎಲೆಕ್ಷನ್ ಹೆಂಗೆ ಫೇಸ್ ಮಾಡೋದು, ಡೆಮಾಕ್ರಸಿನ ಹೆಂಗೆ ಉಳಿಸೋದು?
ಸರ್, ನಿಮ್ಗೆ ಇರುವ ಡೌಟ್ ಏನು ಸರ್? ಅಂದ್ರೆ ವೋಟ್ ಚೋರಿನ ಅಥವಾ EVM ಅಥವಾ ಜನನೇ ಒಂದ್ ಕಡೆ ವೋಟ್ ಹಾಕಿದ್ದಾರೆ ಅಂತ?
ಇಲ್ಲ, EVM vote ಚೋರು ಮತ್ತು ಈ ಥರ ವೋಟರ್ಸೇ ಬ್ರೈಬ್ ಮಾಡೋದು ಗೌರ್ಮೆಂಟನ್ನೇ ಮಾಡಿ ಒಂದು ಪಾರ್ಟಿ ಕೊಟ್ಬಿಟ್ರೆ ಎಲೆಕ್ಷನ್ ಕಮಿಷನ್ನು ಏನು ಮಾತಾಡದೇ ಇರೋದು ನನಗೆ ಆಶ್ಚರ್ಯ.
ಸರ್, 3 ತಿಂಗಳದು ಗೃಹಲಕ್ಷ್ಮಿ ಹಣ ಉಳಿಸ್ಕೊಂಡು ಲೋಕಸಭೆ ಚುನಾವಣೆಗೆ 15 ದಿನ ಇರೋತ್ತಿಗೆ ನಿಮ್ಮ ಸರ್ಕಾರವು ಹಾಕಿತ್ತಲ್ವ ಸರ್ ರಾಜ್ಯದಲ್ಲಿ?
ಗೃಹಲಕ್ಷ್ಮಿ ಹಣ ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿ ಹಿಡಿದು ಕೊಟ್ಟಿರಲಿಲ್ಲ. ಎಲೆಕ್ಷನ್ ಮೊದಲೇ ಎಲೆಕ್ಷನ್ ಮೊದಲೇ ಕೊಟ್ಟಿರಿ.
ಲೋಕಸಭೆ ಚುನಾವಣೆಯಲ್ಲಿ ಮಾಡಿ
It's a election manifesto promise. ಪ್ರಣಾಳಿಕೆಯಲ್ಲಿ ಜನತೆಗೆ ಕೊಟ್ಟ ಆಶ್ವಾಸನೆ ಅದು ಈಡೇರಿಸ್ತಾ ಇದ್ವಿ. ಆಗದ್ದು ನಿಧನ ಆಗಿತ್ತು, ಆಮೇಲೆ ಕೊಟ್ಟರು. ಹಂಗನ್ಬಿಟ್ಟು ಹೊಸ್ದಾಗಿ ತಗೊಳ್ಳಿ ನೀವು ಅಂತೇನು ಕೊಟ್ಟಿಲ್ವಲ್ಲ ಬಿಹಾರದ ರೀತಿಯಲ್ಲಿ.
ಈಗ DK Shivakumar ಕೂಡ ಡೆಲ್ಲಿಯಲ್ಲಿ ಇದ್ದಾರೆ. ಕ್ಯಾಬಿನೆಟ್ ಪುನರ್ರಚನೆ ಬೇಡ, ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಅವ್ರು ಪಟ್ಟು ಹಿಡಿದು ಕೂತಿದ್ದಾರೆ.
ಇದು ಯಾವುದೋ ನನಗೆ ಗೊತ್ತಿಲ್ಲ. DK Shivakumar ನಮ್ಮ ಪಕ್ಷದ ಅಧ್ಯಕ್ಷರು, ಪಕ್ಷದ ಆಗುಹೋಗುಗಳ ಬಗ್ಗೆ, ಸರ್ಕಾರ ಚೆನ್ನಾಗಿ ನಡೆದ ಬಗ್ಗೆ, stable and able governance and ಗೌರ್ಮೆಂಟಿಗೆ ಎಲ್ರಿಗೂ ಕಾಳಜಿ ಇದೆ. ಅದಾಗಬೇಕಾದ್ರೆ ಏನು ಮಾಡಬೇಕು ಅಂತ ಹೈಕಮಾಂಡು, ಮುಖ್ಯಮಂತ್ರಿಗಳು, ಪಾರ್ಟಿ ಅಧ್ಯಕ್ಷರು ಎಲ್ಲ ಸೇರಿ ತೀರ್ಮಾನ ಮಾಡ್ತಾರೆ.
ಬಿಹಾರ ಚುನಾವಣೆ ಸೋಲು ರಾಜ್ಯ ಕಾಂಗ್ರೆಸ್ ಎಚ್ಚರಿಕೆ ಗಂಟೆನಾ ಸರ್ ಮುಂದಿನ ಎಚ್ಚೆತ್ಕೊಂಡಿರೋದು
ಎಲ್ರಿಗೂ ಎಚ್ಚರಿಕೆ ಗಂಟೆ. ಯಾಕೆಂದರೆ ಯಾರೂ ನಿರೀಕ್ಷೆ ಮಾಡದಿದ್ದ ರೀತಿ 243ರಲ್ಲಿ 202 ಗೆದ್ದಿದ್ದಾರೆ ಅಂದರೆ ಈ ನನಗೆ ಆಶ್ಚರ್ಯ. ಏನು ಓಟು ಒತ್ತಟ್ಟಿಗೆ ಒಂದೇ ಕಡೆ ಹಾಕ್ಬಿಟ್ಟಿದಾರಲ್ಲ, ಇಲ್ಲ ಮಿಷಿನ್ಗಳು ಹಂಗೆ ಒತ್ಕೊಂಡ್ಬಿಟ್ಟಿದೆಯೋ, ಇಲ್ಲ ಜನರೇ ಹಾಕಿದಾರೋ, ಇಲ್ಲ 50 ಕಡೆ ಮೈನಾರಿಟಿ ಮೆಜಾರಿಟಿರೋ ಬೇಕಾದ್ರೆ 4-5 ಗೆದ್ದಿದ್ದಾರೆ ಅಷ್ಟೇ. ಈ ಥರ ಇದ್ದಾವೆ. I don't know, really astonishing. ಮತ್ತು ಓಟುದು ಪರಿಷ್ಕರಣೆ ಮಾಡುವಾಗ ಸುಮಾರು 65 ಲಕ್ಷಕ್ಕೂ ಹೆಚ್ಚು ಓಟನ್ನ ಡಿಲೀಟ್ ಮಾಡಿದ್ದಾರೆ, 18 ಲಕ್ಷ ಆ್ಯಡ್ ಮಾಡಿದ್ದಾರೆ ಎಲೆಕ್ಷನ್ ಟೈಮಲ್ಲಿ. ಅದಕ್ಕಿಂತ ಹೆಚ್ಚಾಗಿ 10,000 ರೂಪಾಯಿನ 2-3 ತಿಂಗಳು ಎಲೆಕ್ಷನ್ ಇದೆ ಅನ್ನುವಾಗ ನೇರವಾಗಿ ಮಹಿಳಾ ಮಾತ್ರ 1 ಕೋಟಿಗೆ ಹೆಚ್ಚು ಮಹಿಳೆ ಕೊಟ್ಟಿದ್ದಾರಲ್ಲ, ಅದು ಓಟನ್ನು ಬ್ರೈಬ್ ಮಾಡ್ದಂಗಲ್ವಾ ವೋಟರ್ಸ್ನ. Election Commission, I don't know how they allowed the government to take such decision, paying money of worth of 10,000 rupees. ಬಿಹಾರದಲ್ಲಿ ಎರಡೇ ಕ್ಲಾಸ್ ಇರೋದು, ಪೂರ್ ಆ್ಯಂಡ್ ರಿಚ್. ಆ ಪೂರ್ ಪೀಪಲ್ಲು ದುಡ್ಡೇ ನೋಡಿರೋದಿಲ್ಲ. 2,000 3,000 10,000 ಒಮ್ಮೆಗೆ ಕೊಟ್ಬಿಟ್ರೆ ಅವ್ರಿಗೇನು ಅವರು ವೋಟರ್ ರೈಟ್ ಆಗಲಿ ಇನ್ನೊಂದಾಗಲಿ ಆ ಜಾಗೃತಿ ಆಗಲಿ, ಅದು ನನಗೆ ಆಶ್ಚರ್ಯ. ಮತ್ತು I don't know why Election Commission allowed this and why it is not saying anything. It is astonishing. ಈ ಥರ ಆದರೆ ನೆಕ್ಸ್ಟು ಎಲೆಕ್ಷನ್ ಹೆಂಗೆ ಫೇಸ್ ಮಾಡೋದು, ಡೆಮಾಕ್ರಸಿನ ಹೆಂಗೆ ಉಳಿಸೋದು?
ಸರ್, ನಿಮ್ಗಿರುವ ಡೌಟ್ ಏನು ಸರ್? ಅಂದ್ರೆ ವೋಟ್ ಚೋರಿನ ಅಥವಾ EVM ಅಥವಾ ಜನನೇ ಒಂದ್ ಕಡೆ ವೋಟ್ ಹಾಕಿದ್ದಾರೆ ಅಂತ?
ಇಲ್ಲ, EVM vote ಚೋರು ಮತ್ತು ಈ ಥರ ವೋಟರ್ಸೇ ಬ್ರೈಬ್ ಮಾಡೋದು ಗೌರ್ಮೆಂಟನ್ನೇ ಮಾಡಿ ಒಂದು ಪಾರ್ಟಿ ಕೊಟ್ಬಿಟ್ರೆ ಎಲೆಕ್ಷನ್ ಕಮಿಷನ್ನು ಏನು ಮಾತಾಡದೇ ಇರೋದು ನನಗೆ ಆಶ್ಚರ್ಯ.
ಸರ್, 3 ತಿಂಗಳದು ಗೃಹಲಕ್ಷ್ಮಿ ಹಣ ಉಳಿಸ್ಕೊಂಡು ಲೋಕಸಭೆ ಚುನಾವಣೆಗೆ 15 ದಿನ ಇರೋತ್ತಿಗೆ ನಿಮ್ಮ ಸರ್ಕಾರವು ಹಾಕಿತ್ತಲ್ವ ಸರ್ ರಾಜ್ಯದಲ್ಲಿ?
ಗೃಹಲಕ್ಷ್ಮಿ ಹಣ ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿ ಹಿಡಿದು ಕೊಟ್ಟಿರಲಿಲ್ಲ. ಎಲೆಕ್ಷನ್ ಮೊದಲೇ ಎಲೆಕ್ಷನ್ ಮೊದಲೇ ಕೊಟ್ಟಿರಿ.
ಲೋಕಸಭೆ ಚುನಾವಣೆಯಲ್ಲಿ ಮಾಡಿ
It's a election manifesto promise. ಪ್ರಣಾಳಿಕೆಯಲ್ಲಿ ಜನತೆಗೆ ಕೊಟ್ಟ ಆಶ್ವಾಸನೆ ಅದು ಈಡೇರಿಸ್ತಾ ಇದ್ವಿ. ಆಗದ್ದು ನಿಧಾನ ಆಗಿತ್ತು, ಆಮೇಲೆ ಕೊಟ್ಟರು. ಹಂಗನ್ಬಿಟ್ಟು ಹೊಸ್ದಾಗಿ ತಗೊಳ್ಳಿ ನೀವು ಅಂತೇನು ಕೊಟ್ಟಿಲ್ವಲ್ಲ ಬಿಹಾರದ ರೀತಿಯಲ್ಲಿ.
ಸರ್, ಈಗ DK Shivakumar ಕೂಡ ಡೆಲ್ಲಿಯಲ್ಲಿ ಇದ್ದಾರೆ. ಕ್ಯಾಬಿನೆಟ್ ಪುನರ್ರಚನೆ ಬೇಡ, ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಅವ್ರು ಪಟ್ಟು ಹಿಡಿದು ಕೂತಿದ್ದಾರೆ.
ಇದು ಯಾವುದೋ ನನಗೆ ಗೊತ್ತಿಲ್ಲ. DK Shivakumar ನಮ್ಮ ಪಕ್ಷದ ಅಧ್ಯಕ್ಷರು. ಪಕ್ಷದ ಆಗುಹೋಗುಗಳ ಬಗ್ಗೆ, ಸರ್ಕಾರ ಚೆನ್ನಾಗಿ ನಡೆದ ಬಗ್ಗೆ, stable and able governance and ಗೌರ್ಮೆಂಟಿಗೆ ಎಲ್ರಿಗೂ ಕಾಳಜಿ ಇದೆ. ಅದಾಗಬೇಕಾದ್ರೆ ಏನು ಮಾಡಬೇಕು ಅಂತ ಹೈಕಮಾಂಡು, ಮುಖ್ಯಮಂತ್ರಿಗಳು, ಪಾರ್ಟಿ ಅಧ್ಯಕ್ಷರು ಎಲ್ಲ ಸೇರಿ ತೀರ್ಮಾನ ಮಾಡ್ತಾರೆ.